Kumbharwada Joida ಭವ್ಯ ಹಿಂದೂ ವಿರಾಟ ಸಮ್ಮೇಳನ 1200 ಅಧಿಕ ಹಿಂದೂ ಸಮಾಜ ಬಾಂಧವರ ಭಾಗಿ. ಜೋಯಿಡಾ ತಾಲೂಕಿನ ಕುಂಬಾರವಾಡ ಗ್ರಾಮದಲ್ಲಿ ರವಿವಾರ ದಿನಾಂಕ 8 ಫೆಬ್ರವರಿ 2026 ರಂದು ಭವ್ಯವಾಗಿ ಹಿಂದೂ ವಿರಾಟ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಕುಂಬಾರವಾಡ ಹಾಗೂ ಕಾರ್ಟೋಳಿ ಮಂಡಲಗಳ ವಿವಿಧ ಹಳ್ಳಿ ಹಳ್ಳಿಗಳಿಂದ ಆಗಮಿಸಿದ ಸುಮಾರು 1200 ಹೆಚ್ಚು ಹಿಂದೂ ಸಮಾಜ ಬಾಂಧವರು ಈ ಐತಿಹಾಸಿಕ ಸಮ್ಮೇಳನದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ಮಹಾಸತಿ ದೇವಸ್ಥಾನದಿಂದ ಕ್ಷೇತ್ರಪಾಲ ದೇವಸ್ಥಾನವರೆಗೆ ಭವ್ಯ ಶೋಭಾಯಾತ್ರೆ ನಡೆಯಿತು. ಶೋಭಾಯಾತ್ರೆಯಲ್ಲಿ ಮಹಿಳೆಯರು ಪವಿತ್ರ ಕುಂಭಗಳನ್ನು ಹೊತ್ತು ಸಂಭ್ರಮದಿಂದ ಪಾಲ್ಗೊಂಡರು. ಗ್ರಾಮೀಣ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುವ ಹಲವು ಜಾನಪದ ಕಲಾತಂಡಗಳು, ವೇಷಭೂಷಣಗಳು ಹಾಗೂ ಸಾಂಸ್ಕೃತಿಕ ಪ್ರದರ್ಶನಗಳು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿ ಎಲ್ಲರ ಗಮನ ಸೆಳೆದವು. ಅಂಬಿಕಾನಗರದ ಪೂಜ್ಯ ಶ್ರೀ 108 ಗುರು ಈಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಆದ್ರೂ ಗಟ್ಟಿಯಾಗಿ ಕುತ್ಕೊಂಡಾರೆ. ನಿಜವಾಗಿ ಭಕ್ತರು ಯಾರಪ್ಪ ಅಂದ್ರೆ ನೀವೇ ಭಕ್ತರಿಗೆ. ದೇಶಭಕ್ತರು ಯಾರಂದ್ರೆ ಆ ದೇಶವನ್ನು
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಪರ್ಕ ಪ್ರಮುಖರಾದ ಶ್ರೀ ಅರ್ಜುನ ನಾಯ್ಕ ಅವರು ದಿಕ್ಸೂಚಿ ಭಾಷಣ ಮಾಡಿ ಹಿಂದೂ ಸಮಾಜದ ಏಕತೆ, ಸಂಸ್ಕೃತಿ ಹಾಗೂ ಸಂಘಟನೆಯ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಿರಿಯ ವೈದ್ಯರಾದ ಡಾಕ್ಟರ್ ಎಸ್.ಕೆ. ನಾಯ್ಕ ಅವರು ವಹಿಸಿದ್ದರು. ವೇದಿಕೆಯಲ್ಲಿ ವಾರಕಾರಿ ಸಂಪ್ರದಾಯದ ಸಂದೀಪ ವೇಳಿಪ್, ಅಯ್ಯಪ್ಪ ಸ್ವಾಮಿ ಭಕ್ತ ಸಂಜಯ ಡೇರೇಕರ್, ಜಾನಪದ ಹಾಡುಗಾರ್ತಿ ರುಕ್ಮಿಣಿ ವೇಳಿಪ್, ಆಯೋಜನಾ ಸಮಿತಿಯ ಪುತು ಶೇಟ, ಚಂದ್ರಕಾಂತ ದೇಸಾಯಿ, ಚಂದ್ರಶೇಖರ ಬಂಗಾರಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ 15ಕ್ಕಿಂತ ಹೆಚ್ಚು ಸದಸ್ಯರಿರುವ ಅವಿಭಕ್ತ ಕುಟುಂಬಗಳ ಪ್ರಮುಖರು ಹಾಗೂ ವಿವಿಧ ಗ್ರಾಮಗಳ ಮೀರಾಶಿಯವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲರ ಸಮೂಹ ಭಾಗವಹಿಸುವಿಕೆಯಿಂದ ಹನುಮಾನ್ ಚಾಲೀಸ ಹಾಗೂ ವಂದೇ ಮಾತರಂ ಪಠಣ ನೆರವೇರಿತು. ಒಟ್ಟಾರೆ ಹಿಂದೂ ಸಮಾಜದ ಐಕ್ಯತೆ, ಸಂಸ್ಕೃತಿ ಹಾಗೂ ಪರಂಪರೆಯ ಸಂರಕ್ಷಣೆಯ ಸಂದೇಶವನ್ನು ಸಾರಿದ ಈ ಹಿಂದೂ ವಿರಾಟ ಸಮ್ಮೇಳನ ಕುಂಬಾರವಾಡ ಗ್ರಾಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
तुम्ही कोणी चुकून उरले जाल्यार तुम्ही हांगा येवन सांगू शकता.